ಪಾರ್ವತಿ, ನಾನು ಕೇಳಿದ್ದು ನಿಜನಾ? ಅತ್ತೆ, ನೀವು ಯಾವುದ್ರ ಬಗ್ಗೆ ಹೇಳ್ತಿದ್ದೀರಾ? ಅದೇನಮ್ಮ, ನಾನು ಅಜ್ಜಿ ಆಗ್ತಿದ್ದೀನಿ, ಹೌದ್ ತಾನೇ?
ಯಾರಮ್ಮ ಹೇಳಿದ್ದು? ನನಗೆ ಇವತ್ತು ಗೊತ್ತಾಗಿದ್ದು, ನಿನ್ಗೆ ಹೇಳಿದ್ರು?
ಏ, ಗಂಗಾ ಹೇಳಿದ್ಲು ಕಣ. ಈಗ ಒಂದು ಸ್ವಲ್ಪ ಹೊತ್ತಾಯ್ತು ಹೇಳಿ. ಅದಕ್ಕೆ ಅವಳಿಗೆ ಹೆಸರುಬೇಳೆ ಪಾಯಸ ಮಾಡು ಅಂತ ಹೇಳಿದ್ದೀನಿ. ಮಾಡಕ್ಕೆ ಹೋಗಿದ್ದಾಳೆ. ಎಷ್ಟು ಖುಷಿ ಪಟ್ಲು ಗೊತ್ತಾ ಅವಳಂತೂ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಕೇಳಿದ ತಕ್ಷಣ ನಾನೊಂದು ಆಸೆ ಇಟ್ಕೊಂಡ್ಬಿಟ್ಟಿದ್ದೀನಿ, ನೀವು ಯಾರು ಇಲ್ಲ ಅಂತ ಹೇಳ್ಬಾರ್ದು. ಆಸೆನಾ? ಏನತ್ತೆ ಅದು? ನಿನಗೆ ಹುಟ್ಟೋ ಮಗನ ನಾನು ಡಾಕ್ಟ್ರು ಮಾಡಬೇಕು ಅಂತ ಅಂದ್ಕೊಂಡೇ ಬಿಟ್ಟಿದ್ದೀನಮ್ಮ. ಡಾಕ್ಟ್ರು ಮಾಡಲೇಬೇಕು. ಯಾಕಂದರೆ ನಮ್ಮ ಅನಾಥಾಶ್ರಮಕ್ಕೆ ಫ್ರೀ ಟ್ರೀಟ್ಮೆಂಟ್ ಕೊಡೋದಕ್ಕೆ ಒಬ್ಬರು ಡಾಕ್ಟ್ರ್ ಅವಶ್ಯಕತೆ ಇದೆಯಲ್ಲ. ನಾನು ಸಾಯೋದ್ರ ಒಳಗಡೆ ಅದಾಗಬೇಕು. ಹೀಗೆ ಹೆಂಗೋ ನಾನು ಇರೋವಾಗ ಹಿಂಗೋ ಆ ಡಾಕ್ಟ್ರು ಈ ಡಾಕ್ಟ್ರನ್ನ ಅಡ್ಜಸ್ಟ್ ಮಾಡಿಬಿಡ್ತೀನಿ. ಆದರೆ ನಾನು ಸತ್ತ ಮೇಲೆ ಪರ್ಮನೆಂಟಾಗಿ ಜನಗಳ ಸೇವೆ ಮಾಡೋಕ್ಕೆ, ವಯಸ್ಸಾಗಿರೋರ್ದು ಸೇವೆ ಮಾಡೋಕ್ಕೆ, ಅನಾಥರ ಸೇವೆ ಮಾಡೋಕ್ಕೆ ಅಂತಲೇ ನಮ್ಮ ಮನೆಯಿಂದನೇ ಒಬ್ಬ ಒಳ್ಳೆ ಡಾಕ್ಟ್ರು ರೆಡಿ ಆಗಬೇಕು. ಇದು ನನ್ನ ದೊಡ್ಡ ಆಸೆ. ಏನಮ್ಮ, ಏನಂತೀರಾ ನೀವಿಬ್ರು? ಅಲ್ಲತ್ತೆ, ಇನ್ನೂ ಮಗುನೇ ಹುಟ್ಟಿಲ್ಲ. ಮಗು ಹುಟ್ಟಕ್ಕಿಂತ ಮುಂಚೆಗೆ ನೀನು ಡಾಕ್ಟ್ರ್ ಆಗು ಡಾಕ್ಟ್ರ್ ಆಗು ಅಂತಂದರೆ ಇದನ್ನ ಯಾವ ನ್ಯಾಯ ಹೇಳಿ? ನೋಡೋಣ ಬಿಡಿ, ಹುಟ್ಟ ಮಗು ಹೆಣ್ಣಾಗುತ್ತೋ ಗಂಡಾಗುತ್ತೋ ಯಾರಿಗೊತ್ತೋ. ಯಾವುದಾದ್ರೂ ಆಗಲಿ, ಹೆಣ್ಣಾಗ್ಲಿ ಗಂಡಾಗ್ಲಿ, ಡಾಕ್ಟ್ರ್ ಓದ್ಸಕ್ಕೇನು? ಒಟ್ಟಿನಲ್ಲಿ ನಮ್ಮ ಅನಾಥಾಶ್ರಮಕ್ಕೆ ಒಬ್ಬರು ಡಾಕ್ಟ್ರು ಬೇಕೇ ಬೇಕು. ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಯಾರು ಏನೇ ಹೇಳಿ ಅದನ್ನು ತಡೆಯೋರು ಯಾರೂ ಇಲ್ಲ ಅಷ್ಟೇ. ರೀ, ನನ್ನ ಡಿಸಿಷನ್ ಸರಿ ಇದೆ ತಾನೇ?
ಹೂನೆ, ಸರಿ ಇದೆ. ಇನ್ನೇನು ಯೋಚನೆ ಮಾಡಬೇಡ. ಅದಕ್ಕೆ ಎಷ್ಟಾದರೂ ಖರ್ಚಾಗ್ಲಿಲ್ಲೋ, ಸದ್ಯಕ್ಕೆ ನಮ್ಗೇನು ಕೊಡ್ತಾ ಇಲ್ಲ, ಡಾಕ್ಟ್ರು ಮಾಡ್ಬೋದು.
ಹೌದು. ಅಯ್ಯೋ, ಇವಳು ಎಲ್ಲೋದ್ಲು? ಪಾಯಸ ಮಾಡ್ತೀನಿ ಅಂತ ಹೋದವಳು ಒಂದು ಗಂಟೆ ಆದರೂ ಬರಲಿಲ್ಲಪ್ಪ. ಗಂಗಾ, ಬೇಗ ಬಾಮ್ಮ ಪಾಯಸ ತಗೊಂಡು. ಅದೇ ಗಂಗನ್ ಪಾಯಸ ಮಾಡಕ್ಕೆ ಹೇಳಿದ್ದೀರಾ ಅಲ್ಲ, ಅವಳಿಗೆ ಬರುತ್ತೋ ಹೆಂಗೋ? ಬರುತ್ತೋ ಹೆಂಗೋ ಅಂತಂದ್ರೆ ಕಲಿಬೇಕಲ್ಲಮ್ಮ. ಯಾವಾಗಲೂ ನೀನೇ ಮಾಡೋಕ್ಕಾಗುತ್ತಾ? ಇನ್ಮೇಲೆ ನೀನು ರೆಸ್ಟ್ ಮಾಡಬೇಕು. ಅವಳು ಅಡುಗೆ ಮಾಡೋದು ಕಲೀಲಿ ಬಿಡು. ಗೊತ್ತಾಗಿಲ್ಲ ಅಂತ ಅಂದರೆ ಮೊಬೈಲಲ್ಲಿ ನೋಡ್ಕೊಂಡು ಮಾಡು ಅಂತ ಹೇಳಿದ್ದೀನಿ. ಅದು ಗೊತ್ತಾಗಿಲ್ಲ ಅಂದರೆ ನಾನು ಕೇಳು ಅಂತಲೂ ಹೇಳಿದ್ದೀನಿ. ಏನೇನು ಹಾಕಬೇಕು, ಹೆಂಗೆ ಮಾಡಬೇಕು ಅಂತಲೂ ಹೇಳಿದ್ದೀನಿ ಅವಳಿಗೆ. ಅವಳು ಮಾಡ್ತಾಳೆ. ನೀನು ಮಾಡಲ್ಲ, ನೀನು ಬರಲ್ಲ ಅಂತ ಹೇಳ್ಕೊಂಬಂದ್ರೆ ಏನೂ ಬರೋದೇ ಇಲ್ಲ. ಕಲಿಯೋಕ್ಕೆ ಬಿಡಬೇಕು, ಆವಾಗಲೇ ಬರೋದು. ತಪ್ಪು ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಸರಿ ಮಾಡ್ಕೊಳ್ತಾಳೆ ನೆಕ್ಸ್ಟ್ ಟೈಮ್ಗೆ. ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬಿಡು. ಅಲ್ಲ ಅತ್ತೆ, ಅದ್ರ ಬದಲು ಹೊರಗಡೆಯಿಂದ ಸ್ವೀಟ್ ತಂದಿದ್ರೆ ಆಗ್ತಿರ್ಲಿಲ್ವಾ? ಯಾಕೋ ಮೈಸೂರು ಪಾಕ್ ತಿನ್ನಬೇಕು ಅಂತ ಆಸೆ ಆಗ್ತಾ ಇದೆ. ಸ್ವೀಟೇ ತಂದಿದ್ರೆ ಆಗಿರೋದಪ್ಪ. ಅಯ್ಯೋ ದೇವ್ರೆ, ಬೇಡ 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 ಬೇಡ, ಸ್ವೀಟು ಗೀಟು ಹೊರಗಡೆದು ಏನು ಬೇಡ. ನಿಂಗೇನಾದ್ರು ಸಿಹಿ ತಿನ್ಬೇಕಂತ ಅನ್ಸಿದ್ರೆ ಹೇಳು, ಮನೇಲೇ ಮಾಡಿದ್ರಾಯ್ತು. ಈ ಪಾಯಸನೋ ಇಲ್ಲ ಕರ್ಜಿಕಾಯಿನೋ ಒಬ್ಬಟ್ಟು ಏನು ಬೇಕಾದರೂ ಮಾಡ್ಕೊಟ್ರಾಯ್ತು. ಕಜ್ಜಾಯ ಬೇಕಾ ಹೇಳು, ಕಜ್ಜಾಯನೂ ಮಾಡ್ಕೊಟ್ಬಿಡ್ತೀನಿ. ಹೊರಗಡೆದು ಮಾತ್ರ ಬೇಡವೇ ಬೇಡ. ಹಂಗಲ್ಲ ಅತ್ತೆ, ನಂಗೆ ಅದು ಯಾವುದು ತಿನ್ಬೇಕು ಅನ್ನಿಸ್ತಾ ಇಲ್ಲ. ನನಗೆ ಮೈಸೂರು ಪಾಕೆ ತಿನ್ಬೇಕು ಅನ್ನಿಸ್ತಾ ಇದೆ.
ಪಾರ್ವತಿ, ಅಮ್ಮ ಅಷ್ಟೆಲ್ಲ ಹೇಳ್ತಿಲ್ವೇನೆ ಹೊರಗಡೆದೇನು ತಿನ್ಬಾರ್ದು ಅಂತ? ನಿನ್ನೊಳ್ಳೋದಕ್ಕೆ ತಾನೇ ಹೇಳೋದು.
ಆಯ್ತಾಯ್ತು ಬಿಡು, ಅವಳ ಆಸೆಗೆ ಯಾಕೆ ಬೇಡ ಅಂತೀಯ? ಹೊಟ್ಟೆಲಿ ಮಗು ಇದ್ದಾಗ ಇಂಥ ಆಸೆಗಳೆಲ್ಲ ಬರ್ತಾ ಇರುತ್ತೆ.
ಆಯ್ತು ಹೇಳಮ್ಮ. ಮೈಸೂರು ಪಾಕ್ ತಾನೇ? ನಿಮ್ಮಮ್ಮ ಮೈಸೂರು ಪಾಕ್ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಿದ್ದಲ್ವಾ? ಹೂನತ್ತೆ, ಅಮ್ಮ ಚೆನ್ನಾಗಿ ಮಾಡ್ತಾರೆ. ಒಂದು ಕೆಲಸ ಮಾಡು, ನಿಮ್ಮಮ್ಮಗೆ ಫೋನ್ ಮಾಡಿಬಿಟ್ಟು ಬರೋದಕ್ಕೆ ಹೇಳ್ಬಿಡು. ಇಲ್ಲೇ ಬೇಕಾದ್ರೆ ಒಂದೆರಡು ದಿನ ಇರಲಿ. ಮೈಸೂರು ಪಾಕ್ ತಿನ್ನೋ ಆಸೆ ಆಗಿದೆ ಅಲ್ವಾ ನಿನಗೆ? ಇಲ್ಲೇ ಮಾಡಿಕೊಡ್ಲಿ ಬಿಡು, ನಾನು ಬೇಕಾ ಸಹಾಯ ಮಾಡ್ತೀನಿ. ಅಮ್ಮನ? ಅಲ್ಲತ್ತೆ, ಅಮ್ಮ ಬಂದು ಮೈಸೂರು ಪಾಕ್ ಮಾಡ್ಕೊಡು ಅಂತ ಹೇಗೆ ಕರೀಲಿ ನಾನು? ಏ ಕರಿಯಮ್ಮ, ಏನಾಗಲ್ಲ, ಏನಾಗ್ಬಿಡುತ್ತೆ ಕರೆದ್ರೆ? ಮಗಳು ಬಸರಿ ಆಗಿದ್ದಾಳೆ, ಮೈಸೂರು ಪಾಕ್ ಮಾಡ್ಕೊಡೋಕೆ ಏನು ಕಷ್ಟ ಆಗುತ್ತೆ ನಿಮ್ಮಮ್ಮಂಗೆ? ಹಾಂ, ಏನಾಗಲ್ಲ ಕರಿ, ನಾನು ಇದ್ದೀನಲ್ಲ, ಸಹಾಯ ಮಾಡ್ತೀನಿ.
ಅತ್ತೆ, ಪಾಯಸ ರೆಡಿ.
ತಗೋಬಾ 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 ಇಲ್ಲಿ. ನಾನು ಹೇಳಿದ್ದೆಲ್ಲ ಹಾಕಿದ್ಯಾ ತಾನೇ?
ಹೂನತ್ತೆ, ಬೇಕಾ ಟೇಸ್ಟ್ ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು ನೀವು ಹೇಳಿದ್ದೆಲ್ಲ ಹಾಕಿದ್ದೀನಿ. ತುಪ್ಪನ ಇನ್ನೊಂದೆರಡು ಸ್ಪೂನ್ ಹೆಚ್ಚಿಗೆನೇ ಹಾಕಿದ್ದೀನಿ.
ಹಾಂ, ಹಾಗಿದ್ರೆ ಸರಿ. ತಗೊಳಮ್ಮ ಪಾರ್ವತಿ, ಕುತ್ಕೊಂಡು ಅಷ್ಟು ಖಾಲಿ ಮಾಡು. ಇನ್ನೂ ಬೇಕಾದ್ರೆ ಹೇಳು, ಅಡುಗೆ ಮನೇಲಿದೆ. ಹ್ಞೂ ಗಂಗಾ, ನಿಜವಾಗ್ಲೂ ನಿಜವಾಗ್ಲೂ ಈ ಪಾಯಸ ನೀನೇನ ಮಾಡಿದ್ದು?
ಹೌದು ಪಾರ್ವತಿ ಅಕ್ಕ, ನಾನೇ ಮಾಡಿದ್ದು. ಏಕೆ, ಚೆನ್ನಾಗಿಲ್ವಾ?
ಅರೆ, ಚೆನ್ನಾಗಿಲ್ಲ ಅಂತ ಯಾರು ಹೇಳಿದ್ದು? ಸೂಪರ್ ಆಗಿದೆ. ನಾನು ಮಾಡೋ ಪಾಯಸ ಕೂಡ ಇಷ್ಟು ಚೆನ್ನಾಗಿ ಬರೋದಿಲ್ಲ.
ಇನ್ನೆಲ್ಲಿ ಬರುತ್ತೆ? ಇದು ಹೋಟ್ಲು ಪಾಯಸ. ಹೋಟ್ಲು ಪಾಯಸ ಮನೆ ಪಾಯಸ ಥರ ಇರುತ್ತಾ? ಸೂಪರಾಗೇ ಇರುತ್ತೆ. ಏನು ಬಿಲ್ಡಪ್ ತಗೋತೀಯ ನೀನು? ಹಾಂ ಗಂಗಾ?
ನಾನು ಹೇಳಿಲ್ವಾ, ನಾನು ಹೇಳಿಲ್ವಾ ಪಾರ್ವತಿ, ಕಲಿಯಕ್ಕೆ ಬಿಟ್ರೆ ಎಲ್ಲ ಕಲಿತಾರೆ. ಮೊಬೈಲೇ ಇದೆ, ಯೂಟ್ಯೂಬ್ ನೋಡ್ಕೊಂಡು ಮಾಡಿದ್ರಾಯ್ತು. ಏನು ಬರಲ್ಲ? ಏನು ಬೇಕೋ ಎಲ್ಲ ಸಿಗುತ್ತೆ ಅದರಲ್ಲಿ. ನೋಡ್ಕೊಂಡು ಮಾಡಿದಾಳೆ. ಇನ್ಮೇಲೆ ಅವಳೇ ಮಾಡ್ತಾಳೆ ನೋಡು, ರುಚಿ ರುಚಿಯಾಗಿ ಹಂಗೆ ಮಾಡಿ ಮಾಡಿ ಮಾಡಿಟ್ಬಿಡ್ತಾಳೆ.
ಅಯ್ಯೋ ಅತ್ತೆ, ಇವತ್ತು ಮಾತ್ರ ಏನೋ ಚೆನ್ನಾಗಿ ಬಂತು, ಡೈಲಿ ಚೆನ್ನಾಗಿ ಬರುತ್ತೋ ಇಲ್ವೋ ಅತ್ತೆ? ಯಾಕೆ ಸುಮ್ಮನೆ ರಿಸ್ಕ್ ತಗೋತೀರಾ? ಏನಾರು ಹೆಚ್ಚು ಕಮ್ಮಿ ಆದ್ರೆ ನನ್ ಕಷ್ಟ ಆಗುತ್ತೆ ಆಮೇಲೆ.
ಏನು ಕಷ್ಟ ಆಗೋದಿಲ್ಲ ನೋಡು. ಪಾಯಸನ ಇಷ್ಟು ನೀಟಾಗಿ ಮಾಡಿದ್ಯಾ, ಇಷ್ಟು ರುಚಿಯಾಗಿ ಅಂದಮೇಲೆ ಅನ್ನ ಸಾಂಬಾರು ಮಾಡೋಕೆ ಕಷ್ಟ ಏನೇ ನಿಂಗೆ? ಏನಾಗೋದಿಲ್ಲ ಬಿಡು. ಪಾಯಸನ ಇಷ್ಟು ಚೆನ್ನಾಗಿದೆಯಾ ಅಂದರೆ ಅನ್ನ ಸಾಂಬಾರು ಮಾಡೋಕೆ ಕಷ್ಟನಾ ನಿನಗೆ? ಮನೆ ಊಟ ಆರಾಮಾಗಿರುತ್ತೆ, ಒಳ್ಳೇದು ಕೂಡ ತಾಯಿ ಮಕ್ಕಳಿಗೆ. ಹೆಲ್ತಿ ಊಟ ತಿನ್ಬೇಕಷ್ಟೆ. ಒಂಚೂರು ಉಪ್ಪು ಖಾರ ಕಮ್ಮಿ ಇದ್ರೂ ನಾವು ಅಡ್ಜಸ್ಟ್ ಮಾಡ್ಕೋತೀವಿ, ಮನೆಯವರಲ್ವಾ. ನೋಡಿಕೊಂಡ್ರೆ ಉಪ್ಪು ಖಾರನ ಮನುಷ್ಯ ಕಡಿಮೆನೇ ತಿನ್ನಬೇಕು ಆದಷ್ಟು. BP ಬರೋದಿಲ್ಲ, ಶುಗರ್ ಬರೋದಿಲ್ಲ. ಅಂದಾಗೆ ಯಾವತ್ತು ಹೋಗ್ತಿದ್ರ ಚೆಕಪ್ಗೆ? ಅದೇ ಅತ್ತೆ, ನಾಳೆ ಸೋಮವಾರ ಅಲ್ವಾ, ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಭಾನುವಾರ, ಹಾಸ್ಪಿಟ್ಲ್ಗಳ ಡಾಕ್ಟ್ರ್ ಇರ್ತಾರೋ ಇಲ್ವೋ, ಅದಕ್ಕೆ ಒಳ್ಳೆ ಗೈನಕಾಲಜಿಸ್ಟ್ ಬೇಕಲ್ಲ. ಗೈನಕಾಲಜಿಸ್ಟ್ ಬೇಕಂದರೆ ಸೋಮವಾರ ಹೋಗೋದೇ ಒಳ್ಳೇದು ಅನಿಸ್ತು. ಅದಕ್ಕೆ ನಾಳೆ ಹೊರಟ್ಬಿಡ್ತೀವಿ ಇಬ್ರು. ಬೆಳಗ್ಗೆ ಆಫೀಸ್ಗೆ ಹೋಗ್ತಾ ಹಂಗೆ ತೋರಿಸ್ಕೊಂಡು ಹೋಗ್ತೀನಿ. ಆಫೀಸ್ಗೆ ಹೋಗೋ ಪ್ಲ್ಯಾನ್ ಬೇರೆ ಆಯ್ತಾ? ಏ ಬೇಡ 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 ಬೇಡ, ಆಫೀಸು ಬೇಡ ಏನು ಬೇಡ, ಆರಾಮಾಗಿರು ಮನೇಲಿ. ಜರ್ನಿ ಎಲ್ಲ ಮಾಡಲೇಬಾರ್ದು. ಅಲ್ಲ ಅತ್ತೆ, ಮತ್ತೆ ನೀವು ನನ್ನ ಸಂಬಳದಲ್ಲಿ ಏನೋ ಚೀಟಿ ಕಟ್ತೀನಿ ಅಂದ್ರಲ್ಲ ಅದು? ನಾನು ಹೇಳಿದ್ದು ಆಫೀಸ್ಗೆ ಹೋಗಿ ಕೆಲಸ ಮಾಡಬೇಡ ಅಂತ ಹೇಳಿದೆ. ಮನೇಲೇ ಕುತ್ಕೊಂಡು ಆಫೀಸ್ ಕೆಲಸ ಮಾಡು. ನಿಮ್ಮ ಮ್ಯಾನೇಜರ್ ಫೋನ್ ಮಾಡಿಬಿಟ್ಟು ಹೇಳು ಹೀಗಿದೆ ಅಂದ್ಬಿಟ್ಟು ಮನೇಲೇ ಮಾಡ್ತೀನಿ ಅಂತ. ಮನೇಲಿ ಹೆಂಗೋ ಕಂಪ್ಯೂಟರ್ ಇದೆ ತಾನೆ, ಕಂಪ್ಯೂಟರ್ಲೇ ತಾನೇ ನೀನು ಕೆಲಸ ಮಾಡೋದು, ಕುತ್ಕೊಂಡು ಮನೇಲೇ ಮಾಡು. ಹ್ಞೂ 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 ಸರಿ ಸರಿ, ತಿನ್ನು. ತಿಂದ್ಬಿಟ್ಟು ಇನ್ನೂ ಬೇಕಾದ್ರೆ ಅಡುಗೆ ಮನೇಲಿ ಇದೆ, ಹಾಕೊಂಡು ತಿನ್ನು, ಸರಿನಾ? ನನಗೆ ಸ್ವಲ್ಪ ಕೆಲಸ ಇದೆ, ಲೆಕ್ಕಾಚಾರ ಹಾಕೋದಿತ್ತು.
ಮಾವ, ನೀವು ತಿಂತೀರಾ? ಹಾಕೊಡ್ಲಾ?
ಅಯ್ಯಯ್ಯೋ ಬೇಡಮ್ಮ, ನಾನು ಮೊದಲೇ ಶುಗರ್ ಪೇಷಂಟು, ನನಗೆ ಯಾಕೆ ಇದು ಬೇಡ, ನೀವು ತಿನ್ಕೊಳ್ಳಿ, ನಾನು ಸ್ವಲ್ಪ ಹೊತ್ತು ಹೋಗಿ ಮಲ್ಕೋತೀನಿ.
ತಿನ್ನಿ ಅಕ್ಕ ನೀವು. ರೀ ನಡೀರಿ ನಡೀರಿ ಹೋಗೋಣ.
ಯಾಕೆ ಯಾಕೆ ಒಂಥರ ಮುಖ ಸಿಂಡ್ರಿಸ್ಕೊಂಡ್ಬಿಟ್ಟಿದ್ಯಾ? ಏನಾಯ್ತು?
ಇಲ್ಲ ನನ್ ಕರ್ಮ. ಕೇಳಿಸ್ಕೊಂಡ್ರ ನಿಮ್ಮಮ್ಮ ಹೇಳಿದ್ದು?
ಅಮ್ಮನ? ಏ, ಎಷ್ಟು ಪ್ರೀತಿಯಿಂದ ಮಾತಾಡ್ಸ್ಲಿ ಅಮ್ಮ. ಹಾಂ, ನೀನು ಪ್ರೆಗ್ನೆಂಟ್ ಅಂದ್ಬಿಟ್ಟು ಎಷ್ಟು ಕೇರ್ ಮಾಡ್ತಿದ್ದಲ್ಲಮ್ಮ, ಈ ಒಳ್ಳೆ ಮತ್ತೆ ಆಡಿದ್ಲಲ್ಲ, ಏನಾಯ್ತು?
ಹಾಂ, ಒಳ್ಳೆ ಮತ್ತೆ ಆಡಿದ್ರಪ್ಪ, ಆದರೆ ಲಾಸ್ಟಿಗೆ ಒಂದು ಡೈಲಾಗ್ ಹೊಡೆದ್ರಲ್ಲ, ಕೆಲ್ಸಕ್ಕೆ ಹೋಗೋದೇನು ಬೇಡ ಅಂದಾಗ ಎಷ್ಟು ಖುಷಿ ಆಯ್ತು ಗೊತ್ತಾ ನನಗೆ. ಮತ್ತೆ ದುಡ್ಡಿಗೆ ಏನು ಮಾಡ್ತೀರಾ ಅಂದರೆ ಬೇರೆ ಏನಾದರೂ ಅಡ್ಜಸ್ಟ್ ಮಾಡ್ಕೊಳ್ಳೋದು ಬಿಟ್ಟು ಮನೇಲೇ ಕೂತ್ಕೊಂಡು ಕೆಲಸ ಮಾಡಿಬಿಡು ಅಂತ ಹೇಳಿದ್ರಲ್ಲ. ಒಟ್ಟಿನಲ್ಲಿ ನನಗೆ ರೆಸ್ಟ್ ಇಲ್ಲ ಅಷ್ಟೇ, ಎಲ್ಲ ನನ್ನ ಹಣೆ ಬರ.
ಇದಾ ಇವಳ ಪ್ರಾಬ್ಲಮ್ಮು? ಅಲ್ಲೇಲೆ ನಿಮ್ಮ ಅಮ್ಮಂಗೆ ಬರಕ್ಕೆ ಹೇಳ್ಬೇಕು ಅಂತ ಹೇಳಿದ್ರಲ್ಲ ಅಮ್ಮ, ಫೋನ್ ಮಾಡಿ ಏನೋ ಮೈಸೂರು ಪಾಕ್ ಬೇಕಂತಿದ್ದಲ್ಲ.
ಆ, ನಾನು ಯಾಕೆ ಹೇಳಿ ಮೈಸೂರು ಪಾಕ್ ಬಂದು ಮಾಡಿಕೊಡು ಅಂತ? ನೀವೇ ಹೇಳ್ಕೊಳ್ಳಿ ಹೋಗಿ.
ಫ್ರೆಂಡ್ಸ್, ನೋಡಿದ್ರೆ ಇವಳು ಕೊಬ್ಬುನ? ಹಾಂ, ಅಮ್ಮ ಹೇಳಿದ್ರಲ್ಲಿ ಏನು ತಪ್ಪಿತ್ತು ಹೇಳಿ? ಕಮಿಟ್ಮೆಂಟ್ಸ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ಏನು ಮಾಡೋದು, ಅಡ್ಜಸ್ಟ್ ಮಾಡಲೇಬೇಕಲ್ಲ ದುಡ್ಡನ್ನ. ಅದಕ್ಕೆ ಮನೇಲೇ ಕೂತ್ಕೊಂಡು ಕೆಲಸ ಮಾಡು ಅಂತ ಹೇಳಿದ್ರಪ್ಪ. ಅಷ್ಟಕ್ಕೆ ಉರ್ದುರ್ದು ಹೋಗ್ತಿದ್ದಾಳೆ ಇವಳು. ಒಳ್ಳೆ ಕತೆ ಆಯ್ತು ಇವಳ್ದು. ಫ್ರೆಂಡ್ಸ್, ಇವತ್ತಿನ ಎಪಿಸೋಡ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ರತಿದಿನ ಸ್ಟೋರಿ ಬರ್ತಾ ಇರುತ್ತೆ ಎಪಿಸೋಡ್ಸು. ತುಂಬಿದ ಮನೆ ಸ್ಟೋರಿಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.